ಸ್ನೇಹಿತರೆ, ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಮೂವತ್ತನೇ ತಾರೀಕು ಬೆಳಿಗ್ಗೆ ಹತ್ತುವರೆ ಗಂಟೆಗೆ ನಮ್ಮ ಪಕ್ಷದ ಯುವ ಜನತಾದಳದ ರಾಜ್ಯಾಧ್ಯಕ್ಷರು ಮತ್ತು ಖ್ಯಾತ ಚಲನಚಿತ್ರ ನಟರು ಆದಂಥ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು ಡಿಜಿಟಲ್ ಮೆಂಬರ್ಶಿಪ್ನ ಚಾಲನೆಗಾಗಿ ಮತ್ತು ಪಕ್ಷದ ಸಂಘಟನೆಗಾಗಿ ಇಡೀ ರಾಜ್ಯದಾದ್ಯಂತ ಪ್ರವಾಸವನ್ನ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಮಳವಳ್ಳಿಗೂ ಕೂಡ ಮೂವತ್ತನೇ ತಾರೀಕು ಸೋಮವಾರ ಬೆಳಿಗ್ಗೆ ಹತ್ತೂವರೆ ಗಂಟೆಗೆ ಆಗಮಿಸ್ತಾ ಇದ್ದಾರೆ. ಅವರನ್ನ ಈ ತಾಲೂಕಿನ ಎಲ್ಲ ಜೆ ಡಿ ಎಸ್ನ ನಮ್ಮ ಅಭಿಮಾನಿಗಳು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ಮುಖಂಡರುಗಳು, ಸ್ಥಳೀಯ ಜನಪ್ರತಿನಿಧಿಗಳು, ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡಾಜಿಯವರ ಅಭಿಮಾನಿ, ವಿಶೇಷವಾಗಿ ಈ ನಾಡು ಕಂಡಂತ ಒಂದು ವಿಶೇಷ ಮುಖ್ಯಮಂತ್ರಿ ಅಂದ್ರೆ ತಪ್ಪಾಗ್ಲಾರ್ದು, ಬಡವರ ಮನೆಯಲ್ಲಿ ವಾಸ್ತವ್ಯ ಮಾಡಿ ಇತಿಹಾಸವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಕೇಂದ್ರದ ಮಂತ್ರಿಗಳಾದಂಥ ಕುಮಾರಸ್ವಾಮಿಯವರ ಅಭಿಮಾನಿಗಳು, ನಿಖಿಲ್ ಕುಮಾರಸ್ವಾಮಿಯವರ ಅಭಿಮಾನಿಗಳು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸದಸ್ಯತ್ವ ನೋಂದಾವಣಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವೆಲ್ಲರೂ ಕೂಡ ಡಿಜಿಟಲ್ ಮುಖಾಂತರ ಲಕ್ಷಾಂತರ ಜನರು, ಸಾವಿರಾರು ಜನರು ಮಳವಳ್ಳಿ ತಾಲೂಕಿನಲ್ಲಿ ಈ ಮೆಂಬರ್ಶಿಪ್ ಅನ್ನ ಸದಸ್ಯತ್ವ ನೋಂದಾವಣಿ ಮಾಡಬೇಕು ಅಂತೇಳಿ ನಾನು ಮಾಧ್ಯಮದ ತಮ್ಮ ಮುಖಾಂತರ ನಾನು ತಾಲೂಕಿನ ಯುವಕ ಸ್ನೇಹಿತರಿಗೆ, ನಮ್ಮ ಪಕ್ಷದ ಮುಖಂಡರುಗಳಿಗೆ ಮತ್ತು ಅಭಿಮಾನಿಗಳಿಗೆ ವಿಶೇಷವಾಗಿ ನಾವು ಕರೆ ಕೊಡ್ತಾ ಇದ್ದೇವೆ. ಅವತ್ತಿನ ದಿನ ಬೆಳಗ್ಗೆ ಹತ್ತೂವರೆ ಗಂಟೆಗೆ ಹತ್ತು ಗಂಟೆಗೆ ಆ ದಂಡಿನ ಮಾರಮ್ಮನ ದೇವಸ್ಥಾನದ ಹತ್ತಿರದಿಂದ ಆ, ದ್ವಿಚಕ್ರ ವಾಹನದ ರ್ಯಾಲಿ ಮುಖಾಂತರ ಮತ್ತು ಕಾರ್ಗಳ ರ್ಯಾಲಿ ಮುಖಾಂತರ ಯುವ ನಾಯಕರನ್ನ ಸ್ವಾಗತ ಮಾಡಿ ಮೆರವಣಿಗೆ ಮುಖಾಂತರ ಶಾಂತಿ ಸಮುದಾಯ ಭವನಕ್ಕೆ ಕರ್ತರ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ.
ಶಾಂತಿ ಸಮುದಾಯ ಭವನದಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಕೂಡ ಸೇರುವ ನಿರೀಕ್ಷೆಯನ್ನ ನಾವು ಇಟ್ಕೊಂಡಿದ್ದೇವೆ. ಆ ಸ್ಥಳಕ್ಕೆ ಅವರನ್ನ ಮೆರವಣಿಗೆ ಮುಖಾಂತರ ಕರ್ಕೊಂಡು ಬರ್ತಕ್ಕಂಥದ್ದು, ತದನಂತರ ಪಕ್ಷದ ಸಂಘಟನೆಗೆ ಚಾಲನೆ ಕೊಡ್ತಕ್ಕಂಥದ್ದು ಮತ್ತು ಡಿಜಿಟಲ್ ಸದಸ್ಯತ್ವಕ್ಕೆ ಚಾಲನೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಿದ್ದಾರೆ. ಈ ಎಲ್ಲ ಉದ್ದೇಶವನ್ನ ಇಟ್ಕೊಂಡು ನಾವು ಬಹಳ ಅದ್ದೂರಿಯಾಗಿ ಅವರನ್ನ ಮಳವಳ್ಳಿ ತಾಲೂಕಿಗೆ ಸ್ವಾಗತ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಮೆರವಣಿಗೆ ಮುಖಾಂತರ ಅವರನ್ನ ಕರ್ತರಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ನಿನ್ನೆ ದಿನ ಸುಮಾರು ಹನ್ನೆರಡು ಗಂಟೆ ಸಮಯದಲ್ಲಿ ಪ್ರವಾಸಿ ಮಂದಿರದಲ್ಲೇ ನೂರಾರು ಜನ ಮುಖಂಡರುಗಳನ್ನ ಕರೆದು ಇದ್ರ ಬಗ್ಗೆ ಸಮಾಲೋಚನೆ ನಡೆಸಿ ಒಂದು ಕಾರ್ಯಕ್ರಮವನ್ನು ಹೇಗೆ ಮಾಡಬೇಕು ಅಂತಕ್ಕಂಥದ್ದೆಲ್ಲವನ್ನು ತೀರ್ಮಾನವನ್ನ ಮಾಡಿದ್ದೇವೆ. ಆ ಪೂರ್ವಭಾವಿ ಸಭೆಯನ್ನ ನಿನ್ನೆ ಮಾಡಿ ಯಾವ ಯಾವ ರೀತಿಯಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ನಾವು ತೀರ್ಮಾನ ಮಾಡಿದ್ದೇವೆ. ತಮ್ಮ ಮುಖಾಂತರ ನಾನು ಈ ತಾಲೂಕಿನ ಎಲ್ಲ ಜೆ ಡಿ ಎಸ್ ಅಭಿಮಾನಿಗಳಿಗೆ, ಮತದಾರರಿಗೆ ಮತ್ತು ಮುಖಂಡಗಳಿಗೆ, ಕಾರ್ಯಕರ್ತರುಗಳಿಗೆ ಕೈ ಜೋಡಿಸಿ ನಾನು ಮನವಿ ಮಾಡ್ತೇನೆ. ಈ ಪಕ್ಷ ಮಳವಳ್ಳಿ ತಾಲೂಕಿನಲ್ಲಿ ಬಹಳ ಗಟ್ಟಿಯಾಗಿದೆ. ಅದು ನಮ್ಮ ನಿಮ್ಮ ಅಂದ್ರೆ ನಿಮ್ಮ ಅಂದ್ರೆ ನಮ್ಮ ಕಾರ್ಯಕರ್ತರ ಒಂದು ಸಹಕಾರದಿಂದ ಇವತ್ತು ಈ ಪಕ್ಷ ಮಳವಳ್ಳಿ ತಾಲೂಕಿನಲ್ಲಿ ಬಹಳ ಗಟ್ಟಿಯಾಗಿದೆ. ಅದನ್ನ ಮುಂದಿನ ದಿನಮಾನಗಳಲ್ಲಿ ಅಧಿಕಾರ ತರಲಿಕ್ಕೆ, ಅದರ ಮುಖಾಂತರ ಬಡವರಿಗೆ ಸೇವೆ ಮಾಡಲಿಕ್ಕೆ ತಾಲೂಕಿನಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಲಿಕ್ಕೆ ಸಂಘಟನೆಯನ್ನ ಇವತ್ತು ಮಾಡ್ಬೇಕಾಗಿದೆ. ನಾವು ಉದ್ದೇಶದಿಂದ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇರೋದನ್ನ ನಾವು ಬಹಳ ಪ್ರೀತಿಪೂರ್ವಕವಾಗಿ ನಾನು ಸ್ವಾಗತವನ್ನ ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಬಯಸ್ತೇನೆ.